Gadag ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿರುವ ಇತಿಹಾಸ ಪ್ರಸಿದ್ಧವಾದ ದೂದ್ಪೀರ ಮಹಾತ್ಮರ ನೂರ ಮೂವತ್ತೈದನೇ ಸಂದೇಲ್ ಮತ್ತು ಉರುಸು ಇದೆ ಏಪ್ರಿಲ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ನಡೆಯುವ ಹಿನ್ನೆಲೆ ಪ್ರತಿ ವರ್ಷದ ಸಂಪ್ರದಾಯದಂತೆ ಗುರುವಾರ ದೂದಾಫೀರ್ ದರ್ಗಾ ಕಮಿಟಿ ಬಳಗ ಹಾಗೂ ಸಾವಿರಾರು ಭಕ್ತರ ಸಮೂಹದೊಂದಿಗೆ ಸುಲೇಮಾನ್ ಶಾದಿ ಮಹಲ್ ಸಭಾಂಗಣದಲ್ಲಿ ಜಂಡೆ ಹಾರಿಸಲಾಯಿತು. ಜಂಡೆ ಹಾರಿಸುವ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಜಿಎಸ್ ಗಡ್ಡದೇವರಮಠ, ರಾಮಣ್ಣ ಲಮಾಣಿ, ಪುರಸಭೆಯ ಸದಸ್ಯರಾದ ಮುಸ್ತಾಕ್ ಅಹಮದ್ ಶಿರಹಟ್ಟಿ ಅವರು ದೂದ್ಪೀರ ಮಹಾತ್ಮರ ನಡೆದುಕೊಂಡು ಬರುತ್ತಿರುವ ಸಂದಲ್ ಮತ್ತು ಉರುಸು ಕುರಿತು ಮಾತನಾಡಿದರು. ಈ ಸಮಯದಲ್ಲಿ ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಸುಲೇಮಾನ್ ಸಾಬ್ ಕಣಿಕೆ, ಉಪಾಧ್ಯಕ್ಷ ಇರ್ಫಾನ್ ಮಿರ್ಜಾ, ಪುರಸಭೆಯ ಸದಸ್ಯರಾದ ಫಿರ್ದೋಶ್ ಆಡೂರ್, ಎಸ್ಕೆ ಅಹವಲ್ದಾರ್, ದಾದಾಫೀರ್ ಕಾರ್ಡಗಿ, ದಾದಾಫೀರ್ ಮುಚ್ಚಾಲೆ ಸೇರಿದಂತೆ ಸಾವಿರಾರು ಮುಸ್ಲಿಂ ಬಾಂಧವರು ಭಾಗಿಯಾಗಿದ್ದರು. ಸಂದಲ್ ಮತ್ತು ಉರುಸು ಹಿನ್ನೆಲೆ ದೂದಾಫಿರ ದರ್ಗಾ ವಿದ್ಯುತ್ ಲೈಟಿನ ಬೆಳಕಿನಿಂದ ಶೃಂಗಾರಗೊಂಡಿತ್ತು. Veeranna Hadapada, N K S T V four, Lakshmeshwar.
ಈ ಒಂದು ದೂದ್ಮಾನ ದರ್ಗಾದ ಈ ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯ ಈ ಒಂದು ಎಲ್ಲ ಸಮುದಾಯದವರು ಭಾಳ ಒಳ್ಳೆಯ ರೀತಿಯಿಂದ ಈ ಒಂದು ಧ್ವಜಾರೋಹಣವನ್ನು ಇವತ್ತಿನ ದಿವಸ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನಸಂಖ್ಯೆಯನ್ನು ಸೇರಿ ಭಾಳಷ್ಟು ಅದ್ಧೂರಿಯಾಗಿ ಈ ಒಂದು ಕ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದ್ ನೋಡಿದರೆ ಭಾಳ ನಾವು ಹೆಮ್ಮೆ ಪಡುವಂಥ ವಿಷಯ ಅಂತ ಭಾವಿಸ್ಕೊಂಡು ಇವತ್ತು ಲಕ್ಷ್ಮೇಶ್ವರ ನಗರದಲ್ಲಿ, ಗದಗ ಜಿಲ್ಲೆಯಲ್ಲಿ ನಮ್ಮ ಲಕ್ಷ್ಮೇಶ್ವರ ನಗರದಲ್ಲಿ ಹಿಂದೂ ಮುಸ್ಲಿಮ್ಸ್ ಭಾವಕ್ಕೆ ಅಂದ್ರೆ ಅಣ್ಣ ತಮ್ಮ ಇದ್ದಂಗೆ ಒಳ್ಳೆಯ ರೀತಿಯಿಂದ ಯಾವುದೇ ಅಹಿತಕರ ಘಟನೆ ಇಲ್ಲದ ರೀತಿಯಲ್ಲಿ ಒಳ್ಳೆಯ ರೀತಿಯಿಂದ ಈ ಮುಸ್ಲಾಂ ಮುಸಲ್ಮಾನ್ ಬಾಂಧವರು ಈ ಒಂದು ಹಬ್ಬವನ್ನು ಒಳ್ಳೆಯ ರೀತಿಯಿಂದ ಆಚರಣೆ ಮಾಡೋದು ನೋಡಿದರೆ ನಾವೆಲ್ಲ ಹೆಮ್ಮೆ ಪಡುವಂಥ ವಿಷಯ ಅಂತ ಭಾವಿಸ್ಕೊಂಡು ಇವತ್ತು ಇದೇ ರೀತಿ ಪ್ರತಿ ವರ್ಷದಂತೆ ಇದೇ ರೀತಿ ನಡೀಲಿ ಅಂತೇಳಿ ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಕೇತವಾಗಿ ಇದ್ದಂಥ ಈ ಸೈಯದ್ ಸುಲೇಮಾನ್ ಬಾದ್ಶಾ ದರ್ಗಾದಲ್ಲಿ ಇದ್ದ ಒಂದು ಸತ್ಪರಂಪರೆ ಸುಮಾರು ದಿವಸದಿಂದ ಏನು ನಡೆದು ಬಂದೈತಿ, ವರ್ಷಕ್ಕಿಂತ ವರ್ಷಕ್ಕೆ ವರ್ಷಕ್ಕಿಂತ ವರ್ಷಕ್ಕೆ ಹೆಚ್ಚೆಚ್ಚು ಜನಸಂಖ್ಯೆ ಕೂಡುವುದರ ಜೊತೆಗೆ ಇದರ ಮಹತ್ವವಾದರೇನು, ಇದರ ವಿಚಾರವೇನು, ಇವತ್ತಿನ ದಿನದಲ್ಲಿ, ಅಂದರೆ ಇವತ್ತಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇಂಥ ಒಂದು ದುಸ್ಥಿತಿ ಬಂದಾಗ ಸಹಿತ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿ ಅಥವಾ ಈ ಧ್ವಜಾರೋಹಣ ಕಾರ್ಯಕ್ರಮ ನಾವು ಸುಮಾರು ದಿವಸದಿಂದ ನೋಡುತ್ತಾ ಬಂದಂಗೆ ಪ್ರತಿದಿನವೂ ಬೆಳೀತಾ ಇಲ್ಲ. ಇದನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇವೆ. ಈ ಪರಂಪರೆ, ಸತ್ಪರಂಪರೆಯನ್ನು ನಾವು ನೀವೆಲ್ಲರೂ ಉಳಿಸಿಕೊಂಡು ಹೋಗಬೇಕು, ಇದರ ಮಹತ್ವವನ್ನಾದರೂ ತಿಳ್ಕೋಬೇಕು ಅಂತ ಜನಪ್ರತಿನಿಧಿಗಳಿಗೆ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಈಗ ಇವರು ಹೇಳ್ತಾರೆ ನೋಡ್ರಿ.
ಬಾಂಧವರಿಗೆ ನಮಸ್ಕಾರಗಳು. ಇದು ಒಂದು ಐತಿಹಾಸಿಕ ದೂದ್ಪೀರ ಭಾವೈಕ್ಯತೆಯರಾದ ಶ್ರೀ ದೂದ್ಪಿತ ಪೀರಾರವರ ಝಂಡೆ ಏರಿಸುವ ಬ ಇದು ಒಂದೂರ ಮೂವತ್ತೈದನೇ ಉರುಸಿನ ಅಂಗವಾಗಿ ಇದರಲ್ಲಿ ಇದು ಮೊದಲನೇ ಕಾರ್ಯಕ್ರಮ, ಝಂಡೆ ಏರಿಸುವ ಕಾರ್ಯಕ್ರಮ. ಇಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಜನ ಬಂದು ಸೇರಿ ಈ ಝಂಡೆ ಪುಣ್ಯ ಕಾರ್ಯವನ್ನು ಮಾಡ್ತಾರೆ. ಹಾಗೂ ನಾನು ಬೇಡ್ಕೊಳ್ಳೋದೇನೆಂದರೆ, ಈ ಪುಣ್ಯ ಕಾರ್ಯದ ದಿವಸ ಈ ರಾಜ್ಯ ಈ ರಾಜ್ಯದಲ್ಲಿ ಮಳೆ ಬೆಳೆ ಚೆನ್ನಾಗಿ ಬರಲಿ ಹಾಗೂ ಎಲ್ಲರೂ ನೆಮ್ಮದಿ ಶಾಂತಿಯಿಂದ ಇರಲಿ ಅಂಥೇಳಿ ಶ್ರೀ ದೂದ್ಪೀರ ಅಜ್ಜಾರರಲ್ಲಿ ಬೇಡ್ಕೊಂತ ನಾನು ಎರಡು ಮಾತನ್ನು ಮುಗಿಸ್ತೀನಿ.